Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಶನಿವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕನ್ನು ಕೊಡೋದು ಮರಿಬೇಡ್ರಿ. ಇವಾಗಲೇ ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ ನಾನು ನಾಷ್ಟಾಕ. ಶನಿವಾರ ಈ ಥರ ಉಪ್ಪಿಟ್ಟು ಅವಲಕ್ಕಿ ಅಂತೂ ಇದ್ದ ಇರುತ್ತೆ. ಯಾಕಂದ್ರೆ ಡೇ ಮಿಕ್ಕಿದ್ದ ದಿನಗಳಲ್ಲಿ ಅದನ್ನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಉಪ್ಪಿಟ್ಟು ಮಾಡಿ ರೆಡಿ ಮಾಡಿದ್ದೆ. ನವ್ಯಾಗ ಮುಖ ಎಲ್ಲ ತೊಳೆದ್ಬಿಟ್ಟು ದಿವಾನದ ಮ್ಯಾಗ ಕುಂದರ್ಸಿದ್ದೆ. ಆಮೇಲೆ ನಮ್ಮ ಮನೆಯವರು ಶನಿವಾರ ಪ್ರತಿ ಶನಿವಾರ ಸ್ನಾನ ಮಾಡಿಬಿಟ್ಟು ಅವರ ಪೂಜೆ ಮಾಡೋದು. ಹಾಗಾಗಿ ಪೂಜೆ ಎಲ್ಲ ಮಾಡಿ ಅವರು ಕೂಡ ನಾಷ್ಟ ಮಾಡಬೇಕು. ನಾಷ್ಟ ಮಾಡಿ ಇದಕ್ಕೆ ಹೋಗ್ಬೇಕು, ಅವರು ಸ್ಕೂಲಿಗೆ ಹೋಗಬೇಕು. ಸ್ಕೂಲಿಗೆ ಹೋಗಿ ಯೂನಿಫಾರ್ಮು, ಸಾಕ್ಸು, ಶೂಸು ಎಲ್ಲ ತೊಗೊಂಬರ್ಬೇಕು. ಹಾಗಾಗಿ ಹೋದ ಶನಿವಾರನ ಹೋಗಬೇಕಾಗಿತ್ತು. ಬಟ್ ಮಳೆ ಮಧ್ಯಾಹ್ನನೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ನೆಕ್ಸ್ಟ್ ಶನಿವಾರ ತೊಗೊಂಬರಕ್ಕೆ ಹೊಂಟಾರ ನೋಡಿರಿ. ಇವಾಗ ಒಂದು ನಾಲ್ಕೈದು ದಿವಸ ಆಯ್ತು ಇದು ವಿಡಿಯೋ ಆಗಿಬಿಟ್ಟು, ಶನಿವಾರ ಮಾಡ್ಕೊಂಡಿದ್ದೆ. ನಾವೇ ನೋಡ್ಬೋದು, <laughs> ಓಡಾಡ್ತೈತಿ ಪಾಪ ಆ ಕಡೆ ಈ ಕಡೆ. ಇವಾಗ ಎಲ್ಲರೂ ಕುತ್ಕೊಂಡು ನಾಷ್ಟ ತಿಂತೀವಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಕರ್ಚಿಕಾಯಿ ಮಾಡಿದ್ದು ನೋಡಿರಿ. ಇನ್ನೂ ಒಂದು ಎರಡು ಕರ್ಚಿಕಾಯಿ ಉಳಿದಿದ್ವು. ಒಂದೊಂದು ದಿನ ನೆನಪಾದ್ರೆ ತೊಗೊಂಡು ತಿಂದ್ಬಿಡ್ತೀವಿ, ಒಂದೊಂದು ದಿನ ನೆನಪಾಗಲ್ಲ ನೋಡಿರಿ, ಹಂಗೆ ಇರ್ತಿದ್ವಿ. ಮತ್ತು ಎರಡನ ಉಳ್ದಿತ್ತು ಲಾಸ್ಟಿಗೆ. ಲಾಸ್ಟಿಗೆ ಕಡ್ಮೆ ಉಳ್ದಿರ್ತಾವೆ ನೋಡಿರಿ, ಆವಾಗ ಎಲ್ಲರಿಗೆ ತಿನ್ಬೇಕು ಅನ್ಸುತ್ತೆ. ನನಗೆ ನಿನಗೆ ಅಂತಂದು ಎರಡು ಇದನ್ನು ಕರ್ಚಿಕಾಯಿನ ನಾಲ್ಕು ಮಂದಿ ತಿಂದ್ವಿ. ಬಟ್ ನಾವೇ ಏನು ತಿನ್ನಲಿಲ್ಲ ಅಷ್ಟೊಂದು, ಸ್ವಲ್ಪ ಆಕಿಗೆ ಒಂಚೂರು ಇಟ್ಟಿದ್ದೆ. ಆಕಿ ಸ್ವೀಟ್ ಅಷ್ಟು ಇಷ್ಟಪಡಲ್ಲ. ಆಕಿಗೆ ಏನಿದ್ರು ಖಾರ ಖಾರವಾಗಿದ್ದರೆ ಚೆನ್ನಾಗಿ ಊಟ ಮಾಡ್ತಾಳೆ ಆಕಿ. ನೋಡ್ಬೋದು, ನನಗೆ ಹಲ್ಲು ನೋವು ಇರೋದ್ರಿಂದ ಒಂದು ಕಡೆ ಹಲ್ಲು ಪೂರ್ತಿ ಹಾಳಾಗ್ಬಿಟ್ಟೈತಿ, ಇನ್ನೊಂದು ಕಡೆನೂ ಕೂಡ ಹಾಳಾಗಕತ್ತೈತಿ. ಹಂಗಾಗಿ ಸ್ವೀಟ್ ತಿನ್ನಕ್ಕೆ ನನಗೆ ಭಯ ಆಗಿಬಿಡ್ತೈತಿ ಈ ಹಲ್ಲಿನ ನೋವಿನ ಸಲುವಾಗಿ. ಇವಾಗ ನೋಡ್ಬೋದು, ನಮಿತಾ ಮಾಡ್ತಾಯಿದ್ಲು ಉಪ್ಪಿಟ್ಟು, ಮಸ್ತಾಗೈತಿ ಮಮ್ಮಿ ಅಂತಂದು ಹೇಳಾಕತ್ತಿದ್ಲು ಫ್ರೆಂಡ್ಸ್. ನವ್ಯಾ ಹೂವಾ ಹ್ಞೂ ಅದಾವ. ಹ್ಞೂ ಫ್ರೆಂಡ್ಸ್ ನೋಡ್ರಿ, ಈಗ ಸ್ಕೂಲಿಗೆ ಹೊಂಟಾರ ನಮಿತಾ ಅವರಪ್ಪ. ಯೂನಿಫಾರ್ಮ್ ಯೂನಿಫಾರ್ಮ್ ಅವನ್ನೆಲ್ಲ ತರಕ್ಕೆ ಹೊಂಟಾರ. ಸೋಮವಾರದಿಂದ ಸ್ಕೂಲ್ ಸ್ಟಾರ್ಟ್, ಹಾಗಾಗಿ
ಹ್ಮ್
ಆಕೆ ಕಿರ್ಚಾಡಕತ್ತಾಳ ಇವ್ರು ಹೊಂಟ್ರಲ್ಲ. ನೋಡವು ದಪ್ಪ ಅದಾವ ಈರುಳ್ಳಿ, ನೀವು ತೊಗೊಂಡಿದ್ವಿ ಇಟ್ಟಿಟ ಅದಾವು.
ಹ್ಮ್
ಹ್ಞೂ ನಡ್ರಿ ನಡ್ರಿ, ಲಘು ಲಘು ಟೈಮ್ ಆಗತ್ತೆ.
ಬಾಯ್ ಮಾ, ಹುಷಾರು.
ಹ್ಞೂ ನೀವು ಹುಷಾರು.
ಮಹಾರಾಜ ಚಪ್ಪಲ್ ಹಾಕೋ ಬರ್ತಾನೆ ನೋಡ್ರಿ, ಮಹಾರಾಜನ ಚಪ್ಪಲ್. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಹೋಗ್ತೀವಿ, ಹೋಗಿ ಬರ್ತೀವಿ.
ಹ್ಞೂ
ಸ್ಕೂಲ್ ಡ್ರೆಸ್ಸು ತೊಗೊಂಡೋಗ್ತೀವಿ.
ಹ್ಞೂ
ನಮ್ಮ ಅಪ್ಪಗೆ ಹೆಲ್ಮೆಟ್ ತೊಗೊಬರ್ಬೇಕು. ನಾವು ಹೋದ ತಕ್ಷಣ ನಮ್ಮ ನವ್ಯ ಅಳ್ತಾಳ.
ಹ್ಞೂ
ಮತ್ತೆ ನಾಳೆ ನಾವು ಹೊರಗಡೆ ಹೋಗ್ತೀವಿ, ಸ್ಪೆಷಲ್ ವಿಡಿಯೋ.
ಹ್ಞೂ
ಬಾಯ್.
ಹ್ಞೂ ಕರೆಕ್ಟ್ ಸೈಜ್ ಇಸ್ಕೊಂಬಾ,
ಹುಷಾರ. ಹ್ಮ್
ಹ್ಞೂ ಮೂವತ್ತು ಸೈಜ್ ತೊಗೊಂತೀನಿ.
ಎಲ್ಲ ಇಸ್ಕೊಂಬರ್ರಿ.
ಹ್ಮ್ ಹುಷಾರ್ ನೀನು.
ಹಾಂ
ಆ ಸ್ಲಿಪ್ ಕೊಡು, ಮೊನ್ನೆ ಬರ್ಕೊಟ್ಟಿದ್ದೆ,
ಯಾವ್ದು
ಮೊನ್ನೆ ಅಡ್ಮಿಷನ್ ಮಾಡಿಸಿ
ಕಡಿಯಲ್ಲೈತೆ.
ಈಕಿ ಕಡೆನೇ ಐತದ.
ತಂಬ.
ಏ ಹ್ಞೂ ಬಾಯ್ ಬಾಯ್. ಹ್ಞೂ ಹ್ಞೂ
ಅದು ಕೂಡ ಅವು ಕರೆಕ್ಟ್ ಆಗ್ತದೆ
ಸಾಕ್ಸ್ ಇದೆ.
ಫ್ರೆಂಡ್ಸ್ ನೋಡ್ರಿ, ತೊಗೊಂಬಂದ್ರೆ ಎಲ್ಲ ಹೋಗಿ ಇವಾಗ ಬಂದ್ರೆ. ಶೂ ಶೂ ಅಲ್ಲೇ ಹಾಕ್ಕೊಂಡು ನೋಡಿದ್ದೀನಿ ಇಲ್ಲ?
ನೋಡಿ.
ನೋಡಿದೆ,
ಹಾಂ ಕರೆಕ್ಟ್ ಅದ್ವಾ? ಚೂರು ಲೂಸ್ ಅದಾವಲ್ಲ, ಇರ್ಲಿ ಆಳ ಸಾಕು ಹಾಕ್ಕೊಂಡು ಕರೆಕ್ಟ್.
ಲೂಸ್ ಇದಾವ. ನಾನು ನಾನು ಲೂಸು.
ಮುಂದಿನ ವರ್ಷಕ್ಕೆ ಬರ್ತಾವೆ, ಹೌದಿಲ್ಲ?
ಹ್ಞೂ
ಎರಡೆರಡು ವರ್ಷಕ್ಕೆ ಒಂದು ತೊಗೊಳಕ್ಕೆ ಬರ್ತೈತಿ.
ಇಲ್ಲ.
ಪ್ಯಾರಾಗೋನ ಎಷ್ಟು ತೊಗೊಂಡ್ರಿ ಇದಕ್ಕೆ?
ಹ್ಞೂ
ಎಲ್ಲ ಸೇರ್ಸೇ ಕೊಡ್ತಾರನ ಅವರು ರೇಟ್ ಹಾಕಿ?
ಹ್ಞೂ ಫುಲ್ ಕಿಟ್.
ಹ್ಞೂ ಯೂನಿಫಾರ್ಮು ಎಲ್ಲ ತೋರ್ಸವ.
ಏಕ್ ಮಿನಿಟ್ ಫ್ರೆಂಡ್ಸ್, ಅಲ್ಲಿ ಏಕ್ ಮಿನಿಟ್ ರಿಮೂವ್ ಹಂಗ ಆಫ್ಟರ್ ಪುಟ್ಟಿಂಗ.
ಹ್ಞೂ ಹ್ಞೂ ಸಪ್ರೇಟ್ ಸಪ್ರೇಟ್ ಇದನ್ನ ಹಾಕಲ್ಲನ್ ರೇಟ್ ಎಲ್ಲ ಮಿಕ್ಸಪ್.
ಇಲ್ಲ,
ಮಾದೇವಂಟಿ ಕೆಳಗೆ ಒಂದು ಹುಡುಗಂದು ಈ ಥರ ಡ್ರೆಸ್.
ಮಾದೇವಂಟಿ ಕೆಳಗೆ ಒಂದು ಹುಡುಗ.
ಯಾವ್ದೋ ಅವ್ರ ಏರಿಯಾದಾಗ, ಅವ್ರ ಏರಿಯಾದಾಗ ಹೋಗ್ತಾರ.
ಹ್ಞೂ ಜಗ್ ಮಂದಿ ಹೋಕ್ಕಾರ ಅಲ್ಲಿ.
ಹ್ಮ್ ಪ್ಯಾಂಟು
ನಾಲ್ಕೂವರೆ ನೂರು.
ನಾಲ್ಕೂವರೆ ನೂರ, ಹೊರಗಡೆ ಆದ್ರೆ ಐದುನೂರಲ್ಲ ಏನಷ್ಟ ಸೇಮ್. ಹ್ಞೂ ಪ್ಯಾಂಟ್ ಇದು ಯಾವಾಗ ಹಾಕ್ಕೊಳೋದು?
ಫ್ರೆಂಡ್ಸ್, ಇದೊಂದು ಪ್ಯಾಂಟು. ಟ್ಯೂಸ್ಡೇ ಮೈನಸ್ ಕಾಣಿಸುತ್ತೆ.
ತೋರ್ಸಷ್ಟೇ.
Yellow and navy blue.
Hmm but ಬಟ್ಟೆ ಮಾತ್ರ ನೋಡಿ ಒಳಗಡೆ ಚೆನ್ನಾಗಿದೆ.
ಹ್ಞೂ ಹ್ಞೂ ಸಾಫ್ಟ್ ಐತಿ. ಮೇಲ್ಗಡೆ ಬೇರೆ ಐತಿ, ಒಳಗಡೆ ಬೇರೆ ಐತಲ್ಲ.
ಆಕೆ ಸಾಲಿದದು.
ಇದು ಲೂಸ್ ಲೂಸ್ ಐತೆ, ಬಟ್ ಬಟ್ಟೆ
ಹಾಂ, ಮುಂದಿನ ವರ್ಷ ಬರ್ತಾಳ.
ಆಕೆ ಸಾಲಿದದು, ನಿಂದಲ್ಲ,
ಹ್ಮ್
ಹ್ಞೂ ಹೌದು ನೋಡು, ಒಳಗಡೆ ಬೇರೆ ಐತಿ, ಮ್ಯಾಲೆ ಬೇರೆ ಐತಿ.
ನಿಂದಲ್ಲ.
ಸ್ಪೋರ್ಟ್ಸ್ ಅಂತೆ, ಸ್ಪೋರ್ಟ್ಸ್ ಅಂತೆ.
ಆಕೆ ಸ್ಕೂಲಿಂದದು.
ಹ್ಞೂ ಸ್ಪೋರ್ಟ್ಸ್ದ ಇದು, ಸ್ಪೋರ್ಟ್ಸ್ ಇದ್ದಾಗ ಹಾಕೊಳೋದನ ಇದು.
ಹ್ಮ್ ಹ್ಮ್ ಇಷ್ಟು ದೊಡ್ಡ ಕೊಟ್ಬಿಟ್ಟಾರಲ್ಲ.
ಹ್ಞೂ
ತರ್ಟಿ ಸಿಕ್ಸ್ ಮಂತ್
ಹಾಂ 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 ತಂಗಿದು ಸ್ಕೂಲಿಂದ ಅದೆಲ್ಲ. ಅಯ್ಯ ಅಯ್ಯ, ಸ್ಕೂಲಿಂದ ಅದೆಲ್ಲ. ಹಾಂ,
ಅಕ್ಕಿಗೆ.
ಪ್ಯಾಂಟು.
ಪ್ಯಾಂಟನ ಇದು. ಇದು ಸ್ಕೂಲ್, ಇದು ಸ್ಪೋರ್ಟ್ಸ್ ವೇರ್.
ಹ್ಞೂ
ಮತ್ತು ಬುಧವಾರ ಬೇರೆನಾ?
ಹ್ಞೂ
ಹ್ಞೂ ಒಂದೊಂದು ಜೊತೆ ಎಲ್ಲ.
ಆಮೇಲೆ ಮಂಡೇ.
ಸ್ಕೂಲಿಂದ. ಹ್ಞೂ ಮಂತ್.
ಅಯ್ಯ, ಸ್ಲಿಪ್ ನೋಡಲ್ಲ ಹೆಂಗೆ ಹೋಗಿತ್ತಾ. ಅದು ಚಂದ ಐತಿ ಚೆಕ್ಸ್.
ಹ್ಮ್ ಇದು ಚೆನ್ನಾಗಿದೆ.
ಸ್ಕರ್ಟನು ಪ್ಯಾಂಟ್.
ಸ್ಕರ್ಟ್
ಹ್ಞೂ ಚಂದ ಅಕ್ಕವ ಸ್ಕರ್ಟ್ ಆದ್ರೆ. ಹಾಂ, ಇದು ಸ್ಕರ್ಟ್ ತುಂಬ ಚಿಕ್ಕದೈತಲ್ರಿ ಅದು, ಸೊಂಟದಾಗ
ಹೆಂಗ್ ಹಾಕೊಂಡು
ತರ್ಟಿ ಸಿಕ್ಸ್.
ಬರಲ್ಲಲ್ಲ ದೊಡ್ಡ ತೊಗೊಂಡ್ರೆ.
ತರ್ಟಿ ಸಿಕ್ಸ್
ತರ್ಟಿ ಸಿಕ್ಸಾ?
ಹ್ಞೂ
ಹ್ಞೂ ಹ್ಞೂ
ಇಲ್ಲಿ ಬರುತ್ತಾ ಅಂದ್ಬಿಟ್ಟಾಗ ಇದೊಂದು
ಅದು ಚಂದ ಐತೆ ಕಣ. ಹೌದಾ? ಹ್ಞೂ ವಾಷಿಂಗ್ ಮಿಷಿನ್ಯಾಗ ಹಾಕ್ಬೋದು ಇವನ್ನ. ವೈಟ್ ಆದ್ರೆ ವಾಷಿಂಗ್ ಮಿಷಿನಿಗೆ ಹಾಕೋಕ್ಕಾಗಲ್ಲ.
ಇದೇ ರಕ್ತರ ಐತಿ.
ಹಂಗೆ ಅದು ಯೂಸ್ ಮಾಡ್ದಂಗೆಲ್ಲ ಕರೆಕ್ಟಾಗಿ ಕುಂದಿರ್ಬೇಕಲ್ಲ, ಅದಕ್ಕೆ ಹಂಗೆ ಮಾಡಿರ್ತಾರೆ. ಚಂದ ಐತಿ.
ಹ್ಞೂ
ಈ ಕಡೆ ಹಂಗೆ. ಆಮೇಲೆ
ಸ್ಕೂಲ್ ಬ್ಯಾಗ್, ಲಂಚ್ ಬ್ಯಾಗನ ಅದು, ಸಾಕ್ಸ್ ಅದ್ರ ಜೊತೆಗೆ ಹಾಕೊಳೋದು ಸ್ಕರ್ಟ್.
ಬ್ಯಾಗ್. ಹಾಂ, ಹಾಂ, ಶೂ
ಇನ್ನೊಂದು ಜೊತೆ
ಒಂದೇ ಜೊತೆ ಕೊಟ್ಟಿರೋದು ಟೈ.
ಟೈ, ಸಾಕ್ಸ್ ಒಂದೇ ಜೊತೆನಾ?
ಹ್ಞೂ
ಹ್ಞೂ
ಇವಕ್ಕೂ ಅವನ?
ಹ್ಞೂ
ಬೆಲ್ಟ್
ಹಾಂ, ಸ್ಕರ್ಟಿಗೆ ಹಾಕೊಳೋದು. ಹ್ಞೂ
ನೋಡಿ
ಆಮೇಲೆ ಸ್ಕೂಲ್ ಬ್ಯಾಗ್ ಹೆಂಗೈತಿ, ಚಲೋ ಐತೆನ?
ಅಷ್ಟೇ. ಮಸ್ತ್.
ಅವು ನೋಡಿ ಎರಡು ಸ್ಕೂಲ್ ಬ್ಯಾಗ್ ವೇಸ್ಟ್ ಈಗ ಅವು. ಎಲ್ಲರೂ ಊರಿಗೆ ಪರಿಗೆ ಹೋದ್ರೆ ಯೂಸ್ ಆಕ್ಕವು ಅಷ್ಟೆ ಅದು.
ನೀನು ಮೊನ್ನೆ ತಗೊಂಡಿದ್ದಲ್ಲ ಡ್ರೆಸ್, ಡ್ರೆಸ್ ತಂದಿದ್ದೆ ಮೊನ್ನೆ.
ಹ್ಞೂ ಖುಷಿ ನೋಡಕ್ಕಿಗೆ.
ಹಾಂ, ಮೊನ್ನೆ ಇದಕ್ಕೆ ತಗೊಂಬಂದಿಲ್ಲ, ಬರ್ತಡೇಗೆ ನಿಂಗೆ
ಹ್ಞೂ
ಕಟ್ ಮಾಡ್ತೀನಿ.
ಡ್ರೆಸ್ ತಂದಿಲ್ಲ?
ಹ್ಞೂ ಇಷ್ಟೆಲ್ಲ ತಂದಾರ ನೋಡ್ರಿ ಇವತ್ತು.
ಹಾಂ,
ಬುಕ್ಸ್, ನೋಟ್ ಬುಕ್ಸ್ ಅಲ್ಲೇ ಕೊಡ್ತಾರಂತನ ಕ್ಲಾಸ್ನಾಗ ಇವ್ರು ಹೋದ್ಮೇಲೆ.
ಬರ್ತಡೇಗೆ ತಂದ ಡ್ರೆಸ್ ಅಲ್ಲೇ ಕೊಡ್ತಾರ ಅವೆಲ್ಲ. ಹಾಂ ಹ್ಞೂ
ಹ್ಞೂ ಚಂದದ.
I think ಒಂದೇ ದಿನ ಅದನ್ನ ಮಾಡ್ತಾರೆ ಅನ್ಸುತ್ತ.
ಹಾಂ, ಬುಕ್ಸ್ ಕೊಡ್ತಾರ ಅನ್ಸುತ್ತೆ ನೋಡ್ರಿ.
ಫಸ್ಟ್ ಡೇ ಅದನ್ನ ಮಾಡ್ತಾರೆ ಅನ್ಸುತ್ತ.
ಇದು ಲಂಚ್ ಬ್ಯಾಗ್.
ಸ್ಕೂಲ್ನಾಗ ನೋಡ್ರಿ.
ನೋಡ್ರಿ, ಇದು ಸ್ಕೂಲ್ ಬ್ಯಾಗ್, ಬುಕ್ಸ್ ಬ್ಯಾಗ್ ಇದು.
ಇಲ್ಲಿ ನೇಮ್ ಹಾಕೋನಕ್ಕ, ಇಲ್ಲಿ ಸಣ್ಣ ಜಿಪ್ಪು.
ಹ್ಞೂ ಹ್ಞೂ ಚಿಕ್ಕದೈತಿ ಬ್ಯಾಗ್, ನೋಡ್ಬೇಕು.
ಬಟ್ ಇದು ಎಲ್ಲ ಮು- ಒಂದು, ಎರಡು, ಮೂರು, ನಾಲ್ಕು ಇದಾವ.
ಅದಾವನ, ಬಟ್ ಚಿಕ್ಕದೈತಿ, ನೋಡ್ಬೇಕು.
ಹ್ಮ್
ಇದು ನಂಗೆ ಭಾಳ ಇಷ್ಟ ಆತು.
ನಮ್ದು ಅದೇ ಹಾಕೋಬೇಕಂತ ಈಗ ಹಾಕೊಂತೀನಿ.
ನೋಡ್ರಿ, ಇದು ಡೈಲಿ ಡೈಲಿ ವೇರ್ ಯೂನಿಫಾರ್ಮ್ ಇದು. ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ, ಬುಧವಾರ ಇಲ್ಲಿ ಎರಡು ಜೊತೆ ಕೊಟ್ರ.
ನಿನ್ನ ಮೊನ್ನೆ ಕೊಡ್ಸಿದ್ದೇನೆ.
ಒಂದು ಸ್ಪೋರ್ಟ್ಸ್ ವೇರ್ ಅಂತ ಒಂದು.
ಹಾ, ಬಾಯ್,
ಹಾಂ, ಕಳಿಸ್ತಾರ,
ಅದೇನೋ ಗ್ರೂಪಲ್ಲಿ ಕಳಿಸ್ತಾರಂತ.
ಮೊನ್ನೆ ಕೊಡ್ಸಿದ್ದೇನೆ.
ವಾಟ್ಸಪ್ ಗ್ರೂಪಲ್ಲಿ ಕಳಿಸ್ತಾರ.
ಹಾ,
ಈಕಿ ನೋಡ್ರಿ ಹೆಂಗ್ ಮಾಡಕ್ ಕುಂತಾಳ.
ಹ್ಞೂ, ಚಂದಾಗೈತೆ ನಮಿತ,
ಸ್ಕೂಲ್ ಡ್ರೆಸ್ ಹಾಕೊಂಡಿದ್ದಕ್ಕೆ ಹೆಂಗ್ ಮಾಡಕ್ ಕುಂತಾಳ ನೋಡ್ರಿ.
ಮಸ್ತ್ ಆಗೈತೆ ನೋಡಿ ನಮಿತ.
ನಂಬರ್ ಇಲ್ಲಿ ತೋರ್ಸಕ್ಕೆ ಹೇಳೋದು.
ಹಾಂ ಹ್ಞೂ
ಮೊನ್ನೆ ಬರ್ತಡೇ ನಿನ್ ತಂದೆ ಆಕಿನ ಹಂಗ ಮಾಡಿದ್ಲನ?
ಹ್ಞೂ ಹೊಸ ತಂದಿಲ್ಲ ನಿಂಗೆ?
ಹಾ, ಸೈಕಲ್ ನಮ್ಮ ಸಿಗಿ ಹೊಸ ತಂದು ಕೊಟ್ಟೈತಿಲ್ಲ ಬರ್ತಡೇಕ, ಆಕಿನ ಹಂಗ ಮಾಡಿದ್ಲನ?
ಹೊಸ ತಂದಿಲ್ಲ?
ಆಕಿದು ಸ್ಕೂಲಿಂದ ಅದ.
ಹಾಂ,
ಸ್ಕೂಲ್ಗೆ ನಿನ್ ಪ್ಯಾಂಟು ಟಿ ಶರ್ಟ್ ಕೊಡ್ತೀಯೇನು?
ಈಗ ಅವನ ಹಾಕ್ಕೊಂತೀಯ?
ತಡಿ, ಹಂಗ ನೋಡ್ತೀನಿ.
ಚಲೋ ಅದಾವಿಲ್ವ? ಕ್ವಾಲಿಟಿ ದಪ್ಪ ಅದಾವ.
ಮಸ್ತ್ ಇದಾವ ದಪ್ಪ.
ಅಯ್ಯ, ಈ ಸ್ಕೂಲ್ನ್ಯಾಗ ಹದಿನೈದು ದಿನಕ್ಕನ ಕಿತ್ಕೊಂಡು ಹೋಕ್ಕಿದ್ವು. ಅಯ್ಯ, ಬಂದ್ಲವ ಈಕೆ.
ಹ್ಮ್.
ನನ್ನ ಕಡೆ ಒಂದ್ಸಲ, ನಿಮ್ಮ ಕಡೆ ಒಂದ್ಸಲ. ಹೌದಾ? ಈಗ ಅಲ್ಲಿ ಹೊಕ್ಕಳೀಗ. ಏಯ್, ಹ್ಞೂ, ಹೋಗು. ಏನು ಹೋಗು ಹೋಗು.
ಬಾ.
ಹ್ಞೂ,
ಈಗ ನಮಿತಾ, ಕ್ಯಾಂಡಲ್ ಫೈ ಇದಾವಲ್ಲ ಡ್ರೆಸ್ ನಾವೇ ನೀನು ಆಕೆ ಹಳೆ ಸ್ಕೂಲಿಗೆ ತಗೊಂಡು
ಹೇಳ್ರಿ.
ಹಾಕ್ಕೊಂಡು ತೋರ್ಸೇ ಬಿಡ್ತಾಳೆ. ಫಸ್ಟ್ ಡೇ ಸ್ಕೂಲಿಗೆ ಹೋಗ್ಬೇಕಾದ್ ತೋರಿಸಿದ್ರೆ ಆಕ್ಕಿತ್ತು.
ನನ್ಗೆ ಇಷ್ಟ, ನಂಗೆ ಇಷ್ಟ. ಹ್ಮ್
ನಿಂಗೆ ಇಷ್ಟ. ಹ್ಞೂ, ಸಾಕ್ಸ್ ಮಸ್ತ್ ಅದಾವ, ಬಟ್ ಹೊಲಸಕ್ಕವು,
ದಪ್ಪನೂ ಇದಾವೆ.
ಶೂ ಸಾಲ್ಯಾಗ ಕೊಟ್ಟಾರ.
ಹೊಲಸು ಎದ್ದು ಕಾಣಿಸ್ತಾವ, ಹೌದಿಲ್ಲ?
ಅಯ್ಯೋ, ಸ್ಕೂಲು ಸಾಲ್ಯಾಗ ಕೊಟ್ಟಾರ.
ಅಲ್ಲಿ ಗ್ರೀನ್ ಕಲರ್ ಇದ್ವು.
ಈಗ ಹೋಗ್ಲಿಕ್ಕೆ ಇನ್ನೊಂದ್ ಜೊತೆ ಸಾಕ್ಸ್ ತಗೊಂಡ್ಬಿಡೋಣ ಅಂತ.
ಸೋಮವಾರದಿಂದ. ಹ್ಞೂ ಹಾಂ, ಒಂದು ಜ ನೀವು ಎರಡು ಜೊತೆ ತೊಗೊಂಬಿಡ್ಬೇಕಾಯ್ತು.
ಎಕ್ಸ್ಟ್ರಾ ಪೇಮೆಂಟ್ ಮಾಡ್ಬೇಕು.
ಎಕ್ಸ್ಟ್ರಾ ಪೇಮೆಂಟ್ ಮಾಡ್ಬೇಕನು?
ಹ್ಮ್ ಪೇಮೆಂಟ್ ಮಾಡ್ಬಿಟ್ಟು ಇನ್ನೊಂದ್ ಸೆಟ್ ತಗೊಳ್ಳೋಣ ಅಂತ.
ಹ್ಞೂ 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 ನೆಕ್ಸ್ಟ್ ಮಂತ್
ಹ್ಮ್
ಅಂದ್ರೆ ಹೊಲಸಾದವು ಅಂದ್ರೆ
ಎರಡು ದಿವಸಕ್ಕೊಮ್ಮೆ
ಚೇಂಜ್ ಮಾಡ್ಬೋದು.
ಹ್ಮ್
ಸ್ಕೂಲ್ ಲೇಡಿ ರೆಡಿ ಆದ್ಲು.
ಎರಡ್ ಜುಟ್ಟು ಒಂದು ಹಾಕೋಬೇಕು ನೋಡ್ರಿ.
ಹೇಳಿದ್ರನ ಎರಡು ಜುಟ್ಟು ಹಾಕ್ಕೋಬೇಕಂತ.
ಜುಟ್ಟದ್ದೇನು ಕೇಳೇ ಇಲ್ಲ.
ಹ್ಞೂ, ಮಸ್ತದು ಲುಕ್ ಐತಿ ಡ್ರೆಸ್, ಹೌದಿಲ್ಲ?
ಹ್ಮ್ ಹ್ಮ್
ಹ್ಞೂ, ಅಯ್ಯ, ಒಳಗೆ ಹೊಂಟ್ಲು.
ನೋಡಪ್ಪ, ಮತ್ತೆ ನಾನು ಹಿಂಗ್
ಹಾಂ, ಚಂದಾಗಿತ್ತು.
ಈಕಿಗೆ
ಚಂದಾಗಿ ಓದೋದು ಬರೆಯೋದು ಮಾಡಿದ್ರೆ ಸಾಕು, ಹೌದು.
ಈ ಮೇಡಮ್ ಅವ್ರಿಗೆ ಸಮಾಧಾನ ಮಾಡ್ತೀವಿ.
ಆ ಮೇಡಮ್ ಅವ್ರಂಗ ಈಗ ಕಳೆದೆಲ್ಲ ಮಡ್ಚಿಟ್ರೆ ಸುಮ್ಮನೆ ಹಾಕ್ಕಳ.
ಹ್ಮ್
ಹಾಂ, ಮೊನ್ನೆ ಹೊಸ ಡ್ರೆಸ್ ತೊಗೊಂಡೈತಿ, ಹೊಸ ಹೊಸ ಟೀ ಶರ್ಟ್.
ಹ್ಮ್
ಹಾಂ, ಓ ಅಳದ್ ನೋಡು. ಹಾಂ, ಇನ್ನೂ ಒಂದು ಹೊಸ ಟೀ ಶರ್ಟ್ ಐತಿ, ಹೊಸ ಪ್ಯಾಂಟ್ ಐತಿ, ಅಲ್ಲಿ ಹಾಕ್ಕೋಬೇಕು.
ಬಂದ್ಲು ನೋಡ್ಕೊಂಡೇನುವ, ಹೆಂಗಾಗೈತಿ?
ಮಸ್ತಾಗೈತಿ.
ಹ್ಞೂ ಹೈಟ್ ಕಾಣಿಸ್ತಾವಡಿ ಇನ್ನೂ ಇದ್ರೊಳಗೆ.
ಯಾಕಂದ್ರೆ ಶೂ ಹೈಟ್ ಐತಿ.
ಆಯ್ತನ? ಹ್ಞೂ ಚಂದಾಗೈತಿ. ಕಳೆದು ಬಿಡುವ, ಕಳೆದು.
ನಮ್ಮ ಅಪ್ಪ ಕ್ಯಾನ್ರಾನಾಗ ಇದ್ದಾಗ ಎರಡು ಜುಟ್ಟು ಹಾಕೊಂಡಿದ್ದು ಎಲ್ಲ ರೆಡಿ ಮಾಡಿ ನೀನೊಂದು ಫೋಟೋ ತೆಗ್ದಿದ್ದ.
ಹ್ಞೂ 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 ಹಾಂ, ಯು ಕೆ ಜಿದದು.
ಹ್ಞೂ, ಯು ಕೆ ಜಿ ಇದ್ದಾಗ.
ಹ್ಞೂ
ಆಗ ನಮ್ಮ ಅಪ್ಪನ ಎಲ್ಲ ಮಾಡ್ತಿದ್ದು. ಮಮ್ಮಿ ಬರೇ ಬುತ್ತಿ ಬಾಕ್ಸ್ ಕಟ್ಟೋದು, ಓದ್ಸೋದು, ಅಡಿಗೆ ಮಾಡೋದು ಅಷ್ಟೇ.
ಹ್ಞೂ ಹ್ಞೂ
ಎಲ್ಲ ಮಿಕ್ಕಿದ್ದೆಲ್ಲ ನಮ್ಮ ಅಪ್ಪಂದೇ ಆಯ್ತಿತ್ತು.
ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ತಮ್ಮಂದ್ರು ಬಂದಿದ್ದಾರೆ. ಹಾಯ್ ಮಾಡು ಯಕ್ಷಿತ.
ಚಾಯ್ ಚಕ್ಕಂ ಮಾಡು ಬಾಬಾ, ಚಾಯ್ ಚಕ್ಕಂ
ಚಯಂ ಚಕಂ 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 ಚಯಂ ಚಕಂ ಚಕಂ ಚಕಂ.
ಮಾಡ್ತಾನೆ ಅದೇ ಈಗ.
ಇವ್ರಿಗೆ ಹುಷಾರಿಲ್ಲ, ಇಬ್ರಿಗೂ ಹುಷಾರಿಲ್ಲ ನೋಡ್ರಿ. ಇಲ್ಲಿ ನಮ್ಮ ಅಂಕಲು, ಆಂಟಿ ಬಂದಿಲ್ಲ.
ಬಿಡು ಅಲ್ಲಿಡು.
ಇವ್ರು ಮೂರು ಮಂದಿ ಬಂದಾರ.
ಆಟ ಆಡಕ್ಕೆ ಆಟ ಆಡಕ್ಕೆ.
ನೀನ್ ಕರ್ದಿದ್ದಲ್ಲ, ನೀನೇ ಕರ್ಕೊಂಬಾ ಕರ್ಕೊಂಬಾ.
ನಾನೇ ಕರ್ಕೊಬಾ ಅಂತ ಹೇಳಿದ್ದು. ಬ್ರದರ್ಸ್ ಡೇ ಇತ್ತಲ್ಲ ನಿನ್ನೆ.
ಹಾ, ಹಾಯ್ ಮಾಡಿ ಫ್ರೆಂಡ್ಸ್.
ಏ ಅವನು ನೋಡ ಕೂದಲು ಜಗ್ಗ.
ನೋಡ್ರಿ ನೋಡ್ರಿ ಇವನು, ನೋಡ್ರಿ ಇವನು.
ಹಾ, ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ?
ಆಚೆ
ಹೆಂಗದಿರಿ?
ಅಷ್ಟೇ.
ಊಟ ಊಟ ಕೇಳು.
ಊಟ ಮಾಡ್ತಾನೆ ನಾವು.
ಊಟ
ಊಟ ಆಯ್ತಾ?
ಊಟ ಆಯ್ತು.
ಊಟ ಆಯ್ತಾ?
ನಿಮ್ದು ಊಟ ಆಯ್ತಾ ಅಣ್ಣ? ಊಟ ಆಯ್ತಾ ಫ್ರೆಂಡ್ಸ್ ಅನ್ನ? ಊಟ ಆಯ್ತಾ ಫ್ರೆಂಡ್ಸ್ ಅನ್ನ?
ಕುತ್ಕೋಬಾರ್ದು, ಮುರ್ತೋಗುತ್ತೆ.
ಅಣ್ಣ ಅಣ್ಣ ಏ ಅವ್ನು ತೋರ್ಸ್ಲೆ, ಊಟ ಆಯ್ತಾ ಅಂತನಂತ.
ಹೇಳಪ್ಪ ಸುಂದ್ರಪ್ಪ.
ಊಟ ಆಯ್ತಾ ಫ್ರೆಂಡ್ಸ್ ಅನ್ನ ಅಂತ.
ನೋಡ್ರಿ ಇವಾಗ ನಮ್ಮ ಮನೆಗೆ ನೆಂಟರು ಬಂದಾರ ಇಲ್ಲಿ.
One two three one two three A B C D ಬೇಡ.
ನಾನು
ಹಾಯ್ ಮಾಡ್ರಿ ಇಬ್ರು.
One two three A B C D ಬೇಡ ಅಂತ.
hi hi hi
ಅಕ್ಕಿಗೆ ಮಾತಾಡ್ಸಿ.
ಹಾಯ್ ಫ್ರೆಂಡ್ಸ್.
ಹಾಯ್ ಅಕ್ಕ ಅನ್ನ. ಹಾಯ್ ಅಕ್ಕ.
hi.
ಇಲ್ಲಿ ನೋಡ, ಬಾ ಬಾ ಬಾ.
ಯಾರು ಇವ್ರು? ಯಾರು?
ಅಯ್ಯೋ
ನವ್ಯ.
ಸಾಕು ಬಿಡು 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 ನಮ್ಮಿಬ್ರು.
ಹೌದಪ್ಪ, ನವ್ಯ ಅಕ್ಕ. ಈ ಅಕ್ಕ ಯಾರು? ಇವ್ರ ಹೆಸರೇನ?
ಬರೀ ತುಟ್ಯಾಗ.
ಅವಳು ನಮಿತಾ.
ಅವಳು ನಂಬಿದ. ಏ ಯಾಕೆ ಏನೋ ನೀ ಕುತ್ಕೋ. ಫ್ರೆಂಡ್ಸ್ ನಾವು ಮತ್ತೆ ಸಿಗ್ತೀವಿ.
ಅಕ್ಕ ಅನ್ಬೇಕು, ಹಂಗ ಅನ್ಬಾರ್ದು. ನಮಗೆ ಫ್ರೆಂಡ್ಸ್ ನೋಡ್ರಿ, ಈಗ ಅಡ್ಗೆ ಮಾಡಕತ್ತೀವಿ. ನಮಿತಾಗ carrot halwa ಬೇಕಂತ, ಅದಕ್ಕೆ ಅಕ್ಕಿ ಕ್ಯಾರೆಟ್ ತುರಿದು ಹೆರ್ಚ್ಕೊಡಂದಿನಿ. ತುರಿಯಾಗತ್ತ ನಾನು ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡಕ ಹೆಚ್ಕೊಳಕತ್ತೀನಿ.
ತುರಿಯಾಕ ಕುಂತಿಲ್ಲ, ಸುರಿಯಾಕ ಕುಂತೀನಿ.
ದೂರ ಆತನ ಜಾಸ್ತಿ ನಮಿತ.
ಪರವಾಗಿಲ್ಲ, ಮಾಡೋಣ.
ಇಲ್ಲಿ ತರಕಾರಿ ಹೆಚ್ಕೊಳಕತ್ತೀನಿ. ನಾವೇ ಇಲ್ಲ ಕುಂತಾಳ ಪಕ್ಕಕ್ಕ.
ಏ ಚೆನ್ನಾಗಿ ಬರ್ತಿಲ್ಲ ವಿಡಿಯೋ.
ಅವ್ರ ತಮ್ಮಾರ್ ಬಂದು ಹೋದ್ರು ನೋಡ್ರಿ, ಅದಕ್ಕೆ ಹಿಂಗೆ ಮಾಡಕತ್ತ.
ನಿಮಗೆ ತೋರಿಸಿದ್ವಿ ನಮ್ಮ ಯಕ್ಷಿತ ತರೋಣ. ಆಮೇಲೆ ಒಂದು ರೀಲ್ಸ್ ಮಾಡಿದ್ವಿ ಅವ್ರ ಜೊತೆ. ಬರಕ್ ಭಾಳ ಜನ ಬರ್ಲಿಲ್ಲ,
ಏಯ್
ಬಂದು ಅಮ್ಮ ಸಮಾಧಾನ.
ಸುಮ್ಮನೆ ತಾನ ಸುಮ್ಮನೆ ಅಕ್ಕಳಕ್ಕಿ, ನಾವು ಮಾತಾಡ್ಸಿದ್ರೆ ಇನ್ನೂ ಜಾಸ್ತಿ ಮಾಡ್ತಾವ. ಈಗ ಚಪಾತಿ ನೋಡ್ರಿ, ನಾ ಮಾತಾಡಿದ ಚೀರ್ತಾವ. ಚಪಾತಿ,
ಕೋಪವೇಕೆ ಕೋಪವೇಕೆ ಹುಡುಗಿ,
ಅನ್ನ, ಬದನೆಕಾಯಿ ಪಲ್ಯ ಮತ್ತು ಅದ್ರದ್ದೇ ರಸ. ನವ್ಯಾಗ ಭಾಳ ಕಷ್ಟ ಆಗ್ಬಿಟ್ಟೈತಿ.
ತುಂಬಾ ಭಾಳ ಕಷ್ಟ ಕೊಟ್ಬಿಟ್ಟಿವಿ ಈಕಿಗೆ.
ಹ್ಞೂ
ಅವ್ರ ತಮ್ಮನ ಅವ್ರ ತಮ್ಮನ್ ಕರೆಸಿ ಪಾಪ ಮಾ ಪಾಪನ
ಹ್ಞೂ ಹ್ಞೂ
ನೀನು ಹ್ಞೂ ಅಂತಂದು ಇಬ್ರಿಗೂ ಜ್ವರ ಬಂದ್ಬಿಟ್ಟವು ಫ್ರೆಂಡ್ಸ್.
ಹ್ಞೂ
ಆಮೇಲೆ ನಾನು ಕಸ ಗುಡಿಸ್ಬೇಕಾದ್ರೆ ಎಲ್ಲ ಮನೇನ ಚೇಂಜ್ ಮಾಡಿಬಿಟ್ಟಿದ್ದೀನಿ ಅಲ್ವಮ್ಮ?
ಹ್ಞೂ
ವಸ್ತುಗಳನ್ನ ಅಲ್ಲಿ ಇಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ಲಿ ಅಂತ.
ಹ್ಞೂ
ಮಾ ಇನ್ನೊಂದು ಹೋಮ್ ಟೂರ್ ಮಾಡ್ತೇನು ಇನ್ನೊಮ್ಮೆ?
ಹ್ಞೂ ಹ್ಞೂ ಮಾಡೋಣ
ಯಾವಾಗ?
ನಾಳೆ.
ಹ್ಞೂ ನಾನು ಇದು ಕೊಟ್ಟಿಲ್ಲ,
ಏನಾಗ
ತೋರಿಸ್ಬಿಡು ನಾನು ಏನೇನು ಚೇಂಜ್ ಮಾಡೀನಿ ಅಂತಂದು.
ಹ್ಞೂ ಅದ್ರಾಗ ಏನು ಚೇಂಜಸ್ ಇಲ್ಲ ತಗೋ, ವರ್ಷ ಇಲ್ಲ, ಧೂಳು ಹಗ ಐತಿ ಬ ಎಲ್ಲ ನೀಟಾಗಿ ಯಾವ ಒಂದಿವ್ಸ ಯಾವಾಗ
ಎಲ್ಲ ಚೇಂಜಸ್ ಒರೆಸ್ತೀನಿ, ಅದೇ ಒರೆಸ್ತೀನಿ ನಾಳೆ.
ಹ್ಞೂ ತೆಗೆದಿಟ್ಟಾಗ ಒಂದು ಒರೆಸ್ಕೊಂಬಿಡ್ಬೇಕಾಯ್ತು ನೀನು.
ಅದು ಇದು ತಾವ ಇದ್ದಿದ್ದಿಲ್ಲ ಸದ್ಯಕ್ಕ, ಮತ್ತ ಇದು ಹಬ್ಬ ಬರುತ್ತಲ್ಲ ಒರ್ಸ್ಕೊಡೋಣ ಅಂತ.
ಯಾವ ಹಬ್ಬವ?
ಗಣೇಶ
ಹ್ಞೂ ಗಣೇಶ ಹಬ್ಬ ಈಗ ಐತಿ, ಅಲ್ಲಿ ಮಠ ಅದು ಹಂಗ ಒಂದು ಇಟ್ಟು ದಪ್ಪ ಕುಂತ್ಕೋಬೇಕು ಧೂಳ ಗಣೇಶನ ಹಬ್ಬದ ಮಠ.
ಯವ್ವ ಈಕಿ ಏನ್ ಹೇಳ್ತಾಳ ದೇವ್ರೇ ಕಾಪಾಡಪ್ಪ ನಮ್ಮನ್ನ, ಈ ಹುಡುಗಿಯಿಂದ ಕಾಪಾಡ್ರಿ ಯಾರಾದ್ರು, ಇಲ್ಲಾಂದ್ರೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ. ನಾವೇನ ಹೋಗ್ತೀಯಾ ನಾವೇ? ಓ ನಿಮ್ಮ ಫ್ರೆಂಡ್ಸ್ ಮನೆಗೆ ಹೋಗ್ತೀಯಾ? ಮಮ್ಮಿ ಫ್ರೆಂಡ್ಸ್ ಮನೆಗೆ?
ಇಲ್ಲೇ ತೆಳಗೆ ಕುತ್ಕೊಂಡು ಹೆರ್ಚಾಕತ್ತಾವಳ್ರಿ. ಅವ ಎಷ್ಟು ಅದಾವು, ಆಕಿಗೆ ತಿನ್ನಂಗಾಗೈತೆ ಅಂತ ಅದಕ್ಕೆ ಮಾಡಿಕೊಡ್ತೀನಿ ಈಗ. ಕೋಲ್ಡ್ ಆಗೈತೆ ನಮಿತ, ತುಪ್ಪ ಹಾಕ್ಬೇಕು ಇದಕ್ಕೆ.
ಏ ಅದು ಕೋಲ್ಡ್ ಎದಕ್ ಗೊತ್ತಾ? ಧೂಳು ಹೋಗ್ ಕುಂತೈತಲ್ಲ ಅದಕ್ಕ.
ಹ್ಞೂ ಹ್ಞೂ ಧೂಳು ಕುಂತ್ರೆ ಕೋಲ್ಡ್ ಆಗತ್ತನ.
ಮೂಗ್ನಾಗ
ಹ್ಞೂ ಹ್ಞೂ ನೋಡ್ರಿ ಎಷ್ಟು ಆಕೈತೆ ನೋಡೋಣ. ಎಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರು ಅದಾವು ಕ್ಯಾರೆಟ್. ಅಟ್ಲೀಸ್ಟ್ ಒಂದು ಹತ್ತಾದ್ರೆ ಇದ್ದಿದ್ರೆ ಚೆನ್ನಾಗಿ ಭಾಳ ಕೊಟ್ಟಾಕಿತ್ತು. ಹ್ಞೂ
ಲಾಸ್ಟ್ ಇವತ್ತು ಲಾಸ್ಟ್
ನಿಧಾನ ನೋಡ್ಕೊಂಡು ಹೆರ್ಚು, ಕೈ ಏನಾರು ಮಾಡ್ಕೊಂಡು ಹಿಡ್ಕೊಂಡು.
ಆಯ್ತು ತೋರಿಸಿ ಫ್ರೆಂಡ್ಸ್, ಇದು ಲಾಸ್ಟ್ ಅಂದ್ರೆ ಲಾಸ್ಟ್ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡೋದು.
ಹ್ಞೂ
ಇಲ್ಲ ನಮ್ಮಮ್ಮ ನನಗೆ ಹೆಲ್ಪ್ ಮಾಡೋದು, ಏನಾದ್ರು ಅಸೈನ್ಮೆಂಟ್ ಇದ್ರೆ ಏನಾದ್ರು ಅಷ್ಟೇ.
ಹ್ಞೂ ಹ್ಞೂ
ಸಂಡೇ ಸ್ಯಾಟರ್ಡೆ ಟ್ರೈ ಮಾಡೋದು, ಸಂಡೇ ಆಗಲ್ಲ.
ಹ್ಞೂ ಇಲ್ಲಿ ನೋಡ್ರಿ, ನಾನು ಇವನ್ನೆಲ್ಲ ಹೆಚ್ಕೊಳಕತ್ತೀನಿ. ನವ್ಯಾಗ ಸಾಂಗ್ ಹಾಕಿ ಕೊಟ್ಟು ಹಾಲನ್ನ ನಿಂದಿರ್ಸೀನಿ. ಸುಮ್ಮನೆ ಕಿರ್ಚೋದು ಅಳೋದು ಮಾಡಾಕತ್ತಿದ್ಲು. ಇಲ್ಲೇ ಕುಂದಿರ್ತಾಳೆ ನಮ್ಮ ಜೊತೆಗೆ ಅಂದ್ರೆ ಅಳಾಕುಂತ್ಲು. ಹಂಗಾಗಿ ಅಲ್ಲೇ ಹೋಗಿ ನಿಂದಿರ್ಸೀನಿ. ಈಗ ಇನ್ನೊಂದು ಐತಿ, ಹೆಚ್ಚಿ ಒಗ್ಗರ್ಣೆ ಕೊಡ್ತೀನಿ, ಚಪಾತಿ ಮಾಡ್ತೀನಿ. ಆಲ್ರೆಡಿ ಅನ್ನ ಆಗೈತಿ ನೋಡ್ರಿ ಅಲ್ಲಿ. ಮಧ್ಯಾಹ್ನ ಮಾಡಿದ್ದೆ ನಾಲ್ಕು ಗಂಟೆಗೆ ತಿಂತಾರಂತಂದು ತಿನ್ನಲಿಲ್ಲ.
ಯಾರು
ಎಗ್ ಪಫ್ಸ್ ತೊಗೊಂಬಂದ್ರ ಎಗ್ ಪಫ್ಸ್ ತಿಂದ್ವಿ. ಇದು ಅನ್ನ ಹಂಗೆ ಉಳ್ದೈತಿ, ಅದಕ್ಕೆ ಸ್ವಲ್ಪ ಮಾಡಿದ್ದೆ ನಾನು ಮಧ್ಯಾಹ್ನ ಅನ್ನನ. ಈಗ ಸ್ವಲ್ಪ ಚಪಾತಿ ಮಾಡ್ತೀನಿ ಈಗಿನ ಪೂರ್ತಕ, ಜಾಸ್ತಿ ಮಾಡಲ್ಲ. ಯಾಕಂದ್ರೆ ನಾಳೆ ಸಂಡೇ ಅಲ್ವಾ, ಇದಕ್ಕೆ ಹೊಂಟೀವಿ ಮೈಸೂರಿಗೆ. ಹಾಗಾಗಿ ನೋಡ್ರಿ ಈಗ ತುಪ್ಪ ಕಾದೈತಿ. ತುಪ್ಪಕ್ಕೆ ಹಾಕು ಹಾಕು ಪಟಕ್ಕನ್ ಹಾಕು, ಏನಾಗಲ್ಲ ಹಾಕು. ಹಾಂ ಚೆಲ್ಲೋ ಹಂಗೆ ಹಾಕ್ಬಾರ್ದು ನೋಡಿಲ್ಲ.
ಚಲೋ, ನನಗೆ ಭಯ ಅದಕ್ಕೆ.
ಈಗ ಇಲ್ಲಿ ಹಾಕು, ಸಣ್ಣಗೈತಿ ಉರಿ. ತುಪ್ಪ ಕಾದೈತಿ, ಕಾದಿರೋ ತುಪ್ಪಕ್ಕೆ ಈಗ ಕ್ಯಾರೆಟ್ ಹಾಕಿ ಫ್ರೈ ಮಾಡ್ತಾಳೆ ಆಕಿ ಮಾಡ್ತಾ ಅಂತ ಅದಕ್ಕೆ ನಾನು ಹೇಳ್ಕೊಡಕತ್ತೀನಿ.
ಅದಕ್ಕೆ ನಮ್ಮ ಅಮ್ಮಂಗೆ ಈಸಿ ಪಲ್ಯ ಮಾಡ್ತಿದ್ದಾರಲ್ಲ,
ಇಲ್ಲಿ ಪಲ್ಯ ಮಾಡಕತ್ತೀನಿ ನಾನು. ಸ್ವಲ್ಪ ನೀರು ಜಾಸ್ತಿನೇ ಹಾಕೀನಿ, ಯಾಕಂದ್ರೆ ಅನ್ನಕ್ಕೂ ಬರ್ತ ರಸ ಅಂಥೇಳಿ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಇದನ್ನು ಹಾಕ್ತೀನಿ, ಗುರೆಳ್ಳು ಚಟ್ನಿ ಪುಡಿ ಹಾಕಿದ್ನಿ ಅಂದ್ರೆ ಪಲ್ಯ ಕುದಿತೈತಿ.
ಮಿಕ್ಸ್ ಮಾಡಕ
ಫ್ರೈ ಮಾಡಬೇಕು.
ಅದೇ ಫ್ರೈ ಇದರಲ್ಲಿ
ಹಾಂ, ಸಣ್ಣ ಚಮಚ ತಗೋ, ಐತಲ್ಲ ದುಂಡಂದು ಒಂದು. ಹ್ಞೂ
ಫ್ರೆಂಡ್ಸ್ ನಾನು ಮಾಡ್ತಿದ್ದೀನಿ ಇವತ್ತು.
ಘಮ ಘಮ ಅಂತೈತೆ ನಾವು ತುಪ್ಪ. ಎಲ್ಲ ಕಡೆ ಚಂದಾಗ ಫ್ರೈ ಮಾಡಬೇಕು ಏನು. ಹ್ಞೂ
ಇದ್ರಲ್ಲಿ ಗಾವಾಗೋದಿಲ್ಲ.
ಗಾವಾಗಲ್ಲ, ಹೊಳೆ ಸಾಕಕ್ಕೆ ಗಾವ್ ಆಕೈತಿ.
ಇದು ಇದು ಕುಕ್ಕರ್ ಕುಕ್ಕರ್ ತೆಗೆದೆ ಇದ್ರ ಹಿಂದ್ಗಡೆ ಇಟ್ಬಿಡು ಪ್ಲೀಸ್.
ಬೇಡ, ಅಲ್ಲೇ ಇರಲಿ. ಸಣ್ಣ ಉರಿಯಲ್ಲಿನ ಬೇಯಿಸ್ಬೇಕು ಅದನ್ನ. ಸಣ್ಣ ಉರಿಯಾಗನ ಫ್ರೈ ಮಾಡ್ಬೇಕು.
ಅಲ್ಲ, ಇದನ್ನ ಇದನ್ನ ಅಲ್ಲಿ ಇಡು, ನನಗೆ ಗಾವಾಗುತ್ತಾ.
ಯಾಕೆ ಇತ್ಲಾಗ ಇಟ್ಕೋ ಹಿಂಗೆ. ಹಾಂ, ಅಲ್ಲಿ ನೋಡಲ್ಲಿ ಹಿಂದೆ ಎಷ್ಟು ಬಿದ್ದೈತಿ, ಎಷ್ಟು ಕೊಂಡ ಬೀಳ್ಸಿದ್ ನೋಡು.
ಹ್ಮ್
ಕೈ ತೊಳ್ಕೊತೀನಿ, ಗುರೆಳ್ಳು ಪುಡಿ ಹಾಕಿನಿ. ಎಷ್ಟು ಮೊಸರಿ ಮತ್ತ. ಹ್ಞೂ
ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕ್ಬೇಕಾ?
ಫ್ರೈ ಮಾಡಿ ಸಾಕು ಅಷ್ಟ್ರದ್ರಾಗ. ಈಗ ತಳ ಇಡಿಸ್ಬೇಡ, ಪಟ ಪಟ ಇದನ್ನ ಮಿಕ್ಸ್ ಮಾಡ್ತಾ ಇರಬೇಕು ತೆಳಗ ಮ್ಯಾಗ ಏನ.